Hello everyone, welcome back to my channel. ಇದು ಹಬ್ಬದ ದಿನದ ಬೆಳಗಿನ ಬ್ಲಾಗ್. ಹಬ್ಬ ಆಗಿರೋದನ್ನ ಸ್ವಲ್ಪ ಬೇಗನೆ ಎದ್ದಿದೆ. 4:30ಗೆ ಎದ್ದು ಹೊರಗಡೆ ಎಲ್ಲ ತೊಳೆದು ಒಂದು ಪುಟ್ಟದಾದಂಥ ರಂಗೋಲಿನ ಬಿಡಿಸ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗನೆ ಎದ್ದಿದ್ನಲ್ಲ, ನಿಧಾನಕ್ಕೆ ಮಾಡ್ಕೊಳ್ಳೋಣ, ಆದಷ್ಟು ಬೇಗ ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಮಾಡ್ಕೊಂಬಿಟ್ಟು ಆಮೇಲೆ ನಾನು ಸಹ ಫ್ರೆಶ್ ಅಪ್ ಆಗಿಬಿಟ್ಟು ಈಗ ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಕಿಚನ್ನ ಹಿಂದಿನ ದಿನ ನೈಟೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಳ್ತೀನಿ. ಹಾಗೆ ಸ್ಟೌನು ಅಷ್ಟೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಒಂದು ಪುಟ್ಟದಾದಂಥ ರಂಗೋಲಿನ ಬಿಡಿಸಿಟ್ಕೊಳ್ತೀನಿ. ನಾರ್ಮಲ್ ದಿನಗಳಲ್ಲಿ ಈ ಥರ ಸ್ಟವ್ ಮೇಲೆ ಏನು ರಂಗೋಲಿ ಹಾಕೋಕ್ಕೋಗಲ್ಲ, ಯಾಕಂದರೆ ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಹಾಗೆ ಅಡುಗೆ ಮಾಡ್ಕೊತೀವಿ. ಬಟ್ ಹಬ್ಬದ ದಿನಗಳಲ್ಲಿ ಒಂದು ಸ್ಪೆಷಲ್ ಆಗೇ ಇರುತ್ತೆ. ಯಾಕಂತಂದರೆ ಹಬ್ಬದ ಟೈಮಲ್ಲಿ ನಾವು ಮಾಡೋವಂಥ ಅಡುಗೆಗಳೆಲ್ಲ ದೇವರಿಗೆ ನೈವೇದ್ಯ ಥರ ಇರುತ್ತಲ್ಲ, ಅದು ಎಡೆ ಹಾಕ್ತೀವಲ್ಲ, ಅದಕ್ಕಂತಲೇ ಈ ಥರ ಒಂದು ಪುಟ್ಟದಂಥ ರಂಗೋಲಿನ ಬಿಡಿಸ್ಬಿಟ್ಟು ನಾನೀಗ ಫ್ರೆಶ್ ಅಪ್ ಆಗಿಬಿಟ್ಟು ಈಗ ಒಂದು ಹೂವು ಇಕ್ಕಿ ಹಾಗೆ ಇಲ್ಲಿ ದೇವ್ರಿಗೂ ನಮಸ್ಕಾರ. ಯಾಕಂದರೆ ನಾವು ಏನೇ ಅಡುಗೆ ಮಾಡಿದ್ರು ಅದೆಲ್ಲ ನಮಗೆ ಒಳ್ಳೇದಾಗಬೇಕು, ಯಾವುದೇ ರೀತಿ ಕೆಡಬಾರ್ದು ಅಂತ ಹೇಳ್ಬಿಟ್ಟು ಅಗ್ನಿ ದೇವರಿಗೆ ನಮಸ್ಕಾರ ಹಾಕೋಬೇಕಾಗುತ್ತೆ ಮೊದಲಿಗೆ. ನಾನು ಆ ಥರ ಸೊ ನಾವು ಪ್ರತಿ ಹಬ್ಬದಲ್ಲಿ ಇದೇ ಥರನೇ ಮಾಡ್ತೀವಿ. ಯಾಕೆ ಇದನ್ನು ನಾವು ಏನೇ ಅಡುಗೆ ಮಾಡಿದ್ರು ಯಾವುದೇ ಎಂಜಲು ಮಾಡಲ್ಲ, ಹಾಗೆ ಟೇಸ್ಟು ಸಹ ನೋಡಲ್ವಲ್ಲ, ಹಾಗೆ ಮಾಡ್ತಿರ್ತೀವಿ. ಅದೇ ನಮಗೆ ಅವತ್ತು ಏನೂ ತೊಂದರೆ ಆಗದ್ರೆ ಎಲ್ಲನೂ ಒಳ್ಳೇದಾಗಲಿ ಇವತ್ತಿನ ದಿನ ಅಂತ ಹೇಳ್ಬಿಟ್ಟು ದೇವ್ರಿಗೂ ಸಹ ನಮಸ್ಕಾರ ಹಾಕ್ಕೊಂಡು ಈಗ ಅಡುಗೆನ ಶುರು ಮಾಡ್ಕೊತಿದ್ದೀನಿ. ಯುಗಾದಿ ಹಬ್ಬ ಅಂದ್ರೇ ಎಲ್ಲರಿಗೂ ಗೊತ್ತಿರುತ್ತೆ ಒಬ್ಬಟ್ಟು ಮಾಡಬೇಕಲ್ವ. ನಾನು ನಿನ್ನೆ ದಿನವೇ ಒಬ್ಬಟ್ಟಿಗೆ ರೆಡಿ ಮಾಡ್ಕೊಂಡ್ರೆ ನೈಟೇನೆ ಒಬ್ಬಟ್ಟಿಗೆ ಹೂರ್ಣ ಆಗಿರ್ಬೋದು, ಆ ಬೇಳೆ ಕಡೆದೆಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡಿದ್ದೆ. ಸೊ ಯಾಕಂದರೆ ಬೆಳಿಗ್ಗೆ ನನಗೆ ಅವರು ಆಫೀಸ್ಗೆ ಹೋಗೋ ಟೈಮ್ಗೆಲ್ಲ ರೆಡಿ ಮಾಡೋಕ್ಕೂ ಸ್ವಲ್ಪ ಬೆಳಿಗ್ಗೆ ರೆಡಿ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನೈಟೇ ರೆಡಿ ಮಾಡಿ ಹೂರ್ಣ ರೆಡಿ ಮಾಡಿಕ್ಕಿದ್ದೆ. ಈಗ ಬೆಳಿಗ್ಗೆನೂ ಮೈದಾನು ಕಳಿಸ್ಕೊಳ್ಳೋಣ. ಹಾಗೆ ಇಲ್ಲಿ ಇನ್ನೊಂದು ಕಡೆ ರೈಸ್ಗೂ ಸಹ ಇಟ್ಟಿದ್ದೀನಿ. ಹೂರ್ಣ ಎಲ್ಲ ಫ್ರಿಜ್ಜಿಂದ ಹೊರಗಡೆ ತೆಗೆದಿಟ್ಟೆ, ಸ್ವಲ್ಪ ಎಲ್ಲ ತಣ್ಣಗಾದ್ಮೇಲೆ ಆಮೇಲೆ ಒಬ್ಬಟ್ಟು ಮಾಡ್ಕೊಳ್ಳೋಣ. ಅಷ್ಟೊತ್ತಿಗೆ ಮೈದಾ ಹಿಟ್ಟು ಕಲಸಿಟ್ಟಿದ್ರೆ ಅದು ಸ್ವಲ್ಪ ಚೆನ್ನಾಗಿ ನೆನಿಬೇಕಲ್ವ, ಅದು ಸ್ವಲ್ಪ ಚೆನ್ನಾಗಿ ನೆನೆದ್ರೆ ನಾವು ಒಬ್ಬಟ್ಟು ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ. ಮೈದಾ ಹಿಟ್ಟು ಚೆನ್ನಾಗಿ ನೆನೀತು ಅಂತಂದರೆ ಒಬ್ಬಟ್ಟು ಪರ್ಫೆಕ್ಟಾಗಿ ಬರುತ್ತೆ. ಹಿಟ್ಟೇನ ಸರಿಯಾಗಿ ನೆಂದಿಲ್ಲ ಅಂತಂದರೂ ಆ ಒಬ್ಬಟ್ಟು ಸರಿಯಾಗಿ ಬರಲ್ಲ, ಯಾಕಂದರೆ ಹಿಟ್ಟೆಲ್ಲ ಹಂಗಂಗೆ ಇದಾಗ್ತೆ, ಹೂರ್ಣ ಎಲ್ಲ ಹೊರಗಡೆ ಬರ್ತಿರುತ್ತೆ, ನಮಗೆ ತಟ್ಟಕ್ಕೂ ಅಷ್ಟೊಂದು ಕಂಫರ್ಟ್ ಅನಿಸಲ್ಲ. ಸೊ ಅದಕ್ಕೆ ನಾನು ಈ ಥರ ಮೊದಲೇ ಮಾಡ್ಕೊಂಬಿಡ್ತೀನಿ. ಸೊ ಈ ಮೈದಾ ಹಿಟ್ಟನ್ನ ಕಲಿಸ್ಕೊಳ್ಳೋಕ್ಕೆ ಒಂದು 1/4 kg ಅಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಂಬಿಟ್ಟು ಅದಕ್ಕೇ ಒಂದು ಅರ್ಧ ಕಪ್ಪಷ್ಟು ಚಿರೋಟಿ ರವೆನ ಹಾಕ್ಕೊತೀನಿ. ಎರಡು ಮಿಕ್ಸ್ ಮಾಡಿ ಮಾಡ್ಕೊತೀನಿ. ಬರೀ ಮೈದಾ ಹಿಟ್ಟಲ್ಲಿ ಬೇಕಿದ್ದರೂ ಮಾಡ್ಕೊಬೋದು. ಈಗ ಇದಕ್ಕೇ ಸ್ವಲ್ಪ ಒಂದು ಪಿಂಚಷ್ಟು ಸಾಲ್ಟು ಹಾಗೆ ಒಂದು 1/4 ಚಮಚ ಅಷ್ಟು ಅರಿಶಿನ ಸೇರಿಸ್ಕೊಂಬಿಟ್ಟು ಎಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಆ ರವೆನೂ ಹಾಕಿರ್ತೀವಲ್ಲ, ಆ ಹಿಟ್ಟು ಜೊತೆಗೆ ಚೆನ್ನಾಗಿ ಹೊಂದ್ಕೋಬೇಕು. ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನೇ ಆ್ಯಡ್ ಮಾಡಿಕೊಂಡು ಒಂದು ಹದಕ್ಕೇನೆ ಕಳಿಸ್ಕೊಳ್ಳೋಣ. ಮೈದಾ ಹಿಟ್ಟಿಗೆ ಆಯಿಲ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಕಲಿಸ್ಕೊಂಡು ಇಟ್ಕೊಳ್ಳೋಣ. ಸೊ ನಾವು ಚಿರೋಟಿ ರವೆ ಹಾಕಬೇಕಾದ್ರೆ ಒಂದು 2 ಅವರ್ಸ್ ಆದರೆ ರೆಸ್ಟ್ ಮಾಡಬೇಕಾಗುತ್ತೆ. ಸೊ ನಾರ್ಮಲ್ ಬರೀ ಮೈದಾ ಹಿಟ್ಟಲ್ಲಿ ಮಾಡ್ಕೋಬೇಕು ಒಂದು 20 ಮಿನಿಟ್ಸ್ ಆದರೆ ಸಾಕು. ಸೊ ಹಿಟ್ಟು ಪರ್ಫೆಕ್ಟಾಗಿ ನೆಂದಿರುತ್ತೆ. ಬಟ್ ಚಿರೋಟಿ ರವೆ ಹಾಕ್ಬೇಕಾದ್ರೆ ಅದು ಸ್ವಲ್ಪ ನಮಗೆ ಅದು ಹದ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಅದಕ್ಕೆ 1 hour to 2 hour time ಬೇಕಾಗುತ್ತೆ. ಅದಕ್ಕೆ ನಾನು ಫಸ್ಟ್ ಇದನ್ನು ಕಲಿಸ್ಕೊಂಬಿಟ್ಟು ನಾನು ಬೇರೆ ಬೇರೆ ಅಡುಗೆ ಎಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಹಿಟ್ಟನ್ನು ಪರ್ಫೆಕ್ಟಾಗಿ ನೆಂದಿರುತ್ತೆ. ಆಮೇಲೆ ನಮ್ಗೆ ಒಬ್ಬಟ್ಟು ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ನಾನು ಒಬ್ಬಟ್ಟನ್ನ ಕೊನೆಯದಾಗಿ ಮಾಡೋಣ ಅಂದ್ಕೊತಿದ್ದೀನಿ. ಸೊ ಯುಗಾದಿ ಹಬ್ಬ ಅಂದಮೇಲೆ ಮೇಯ್ನ್ ಮಾಡೋದನ್ನು ಒಬ್ಬಟ್ಟು ಹಾಗೆ ಮಾವಿನಕಾಯಿ ಚಿತ್ರಾನ್ನ ಅಲ್ವಾ. ಸೊ ಹಾಗೆ ಒಂದು ಕಡೆ ಚಿತ್ರಾನ್ನಕ್ಕೂ ಹಾಗೆ ಒಬ್ಬಟ್ಟು ರಸಂ ರೈಸು ಸಹ ರೈಸ್ಗೆ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಅಕ್ಕಿನೂ ಸಹ ನೆನೆದಾಕಿದ್ದೀನಿ. ಇವೆಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ ಒಂದು 2 ಅವರ್ಸ್ ಆಗುತ್ತಲ್ಲ, ಅಷ್ಟೊತ್ತಿಗೆ ಹಿಟ್ಟು ಪರ್ಫೆಕ್ಟಾಗಿ ನೆಂದಿರುತ್ತೆ ಅನ್ನಿಸ್ತು. ಇದನ್ನು ಇವಾಗ ಒಂದು ಮುಚ್ಚಳ ಹಾಕ್ಬಿಟ್ಟು ಸೈಡ್ ಇಟ್ಕೊಂಡ್ಬಿಡ್ತೀನಿ. ಈಗ ಇನ್ನೊಂದು ಕಡೆ ರೈಸ್ಗೆ ನೀರು ಇಟ್ಟಿದ್ನಲ್ಲ, ಈಗ ಅಕ್ಕಿನ ತೊಳೆದ್ಬಿಟ್ಟು ಅದಕ್ಕೂ ಹಾಕ್ಕೊತಿದ್ದೀನಿ. ಸೊ ರೈಸ್ ಒಂದು ಆಗಿಬಿಟ್ರೆ ಆಮೇಲೆ ನಾನು ನೈಟೇ ಇದಕ್ಕೆ ಹೂರ್ಣಕ್ಕೂ ರೆಡಿ ಮಾಡ್ಕೊಂಡಿರ್ತೀನಲ್ಲ, ಸ್ವಲ್ಪ ಬೇಗನೆ ಆಗಿಬಿಡುತ್ತೆ. ಹಾಗೆ ಹೂ ನಾನು ಫ್ರಿಜ್ಜಿಂದ ತೆಗೆದಿರ್ತೀನಿ ಸ್ವಲ್ಪ ತಣ್ಣಗಾದಮೇಲೆ, ಯಾಕಂದರೆ ಕೂಲ್ ಜಾಸ್ತಿ ಇರುತ್ತಲ್ವ. ಹಾಗೆ ಆ ಹೂರ್ಣದ ಇದಿರುತ್ತಲ್ಲ ಆ ಕಟ್ಟು, ಆ ಬೇಳೆ ನೀರಿಗೆ ನಾನು ನೈಟೇ ಹುಣಸೆ ಹಣ್ಣು ಹಾಕಿಟ್ಟಿದ್ದೆ. ನಾವು ಡೈರೆಕ್ಟಾಗಿ ಹಾಗೆ ಬಗ್ಗಿಸ್ಬಿಟ್ಟು ಇಟ್ಬಿಟ್ರೆ ಅದಿರಲ್ಲ. ಹುಣಸೆ ಹಣ್ಣು ಹಾಕಿಟ್ರೆ ಅದು ಫ್ರಿಜ್ಜಲ್ಲಿ ಚೆನ್ನಾಗೇ ಇರುತ್ತೆ, ಇಲ್ಲ ಅಂತಂದರೆ ಅದೆಲ್ಲ ಕೆಟ್ಟೋಗ್ಬಿಡುತ್ತೆ. ಫ್ರಿಜ್ಜಲ್ಲಿ ಇಟ್ಟರು ಅದು ಕೆಟ್ಟೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಬೆಳಿಗ್ಗೆ ರಸಮ್ಗಾಗಲಿ ಒಬ್ಬಟ್ಟು ಸಾರಿಗಾಗಲಿ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ನಾನಿವತ್ತು ಒಬ್ಬಟ್ಟು ರಸಮ್ ಮಾಡ್ತೀನಿ, ಒಬ್ಬಟ್ಟು ಸಾರು ಮಾಡ್ತಿಲ್ಲ. ನಮಗೆ ರೆಗ್ಯುಲರಾಗಿ ನಾವು ಒಬ್ಬಟ್ಟು ರಸಮೇ ಜಾಸ್ತಿ ಮಾಡ್ತಿರ್ತೀವಿ. ಸಾರೇನು ಅಷ್ಟೊಂದು ಇಷ್ಟಪಡಲ್ಲ, ಯಾಕಂದರೆ ಏನೋ ನಮಗೆ ಸಾರು ಅಂದರೆ ಅಷ್ಟೊಂದು ಇಷ್ಟ ಆಗಲ್ಲ. ರಸಮ್ 2 ಡೇಸ್ ಇಟ್ಟರು ಸೊ ಮುದ್ದೆಗಾಗಿರ್ಬೋದು ರೈಸ್ಗಾಗಿರ್ಬೋದು ತುಂಬಾ ಚೆನ್ನಾಗಿರುತ್ತೆ. ಆ ರಸಮ್ ತಿಂತಿದ್ರೆ ಅಂತೂ ನಮಗೆಲ್ಲೋ ಹೋಟೆಲಲ್ಲಿ ತಿನ್ನೋ ಫೀಲ್ ಆಗ್ತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ರಸಮ್ ಅಂತೂ. ಸೊ ರಸಮ್ ಮಾಡ್ಕೊಳ್ಳಿಕ್ಕೆ ಈಗ ನಾನು ಒಬ್ಬಟ್ಟು ಆ ಬೇಳೆ ಬೇಯಿಸಿರ್ತೀವಲ್ಲ ಆ ಕಟ್ಟಿಗೆ ನಾನು ಹುಣಸೆಹಣ್ಣು ಹಾಕಿರ್ತೀನಿ, ಅದನ್ನು ಸಹ ಕಿವುಚ್ಕೊಂಡು ಸರಿ ಇಟ್ಕೊಂಡ್ಬಿಟ್ಟು ಈಗ ರಸಮ್ ಮಾಡ್ಕೊಳ್ಳಿಕ್ಕೆ ಒಂದು ರಸಂ ಪುಡ ರೆಡಿ ಮಾಡ್ಕೊಳ್ಳೋಣ. ಈಗ ಅದಕ್ಕೆ ಒಂದು ಚಿಕ್ಕದೊಂದು ಬಾಣಲೆಗೆ 1.5 ಸ್ಪೂನಷ್ಟು ಜೀರಿಗೆ, ಹಾಗೆ 1 ಸ್ಪೂನಷ್ಟು ಮೆಣಸು, ಒಂದು 1/4 ಚಮಚ ಅಷ್ಟು ಇದಕ್ಕೆ ಮೆಂತ್ಯನ ಸೇರಿಸ್ಕೊಂಡು ಸ್ವಲ್ಪ ರೋಸ್ಟ್ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಲೈಟಾಗಿ ಜಸ್ಟ್ ಅದು ಘಮ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಫ್ರೈ ಮಾಡ್ಕೊಂಬಿಟ್ಟು ಇದು ಸ್ವಲ್ಪ ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ಳೋಣ. ಸೊ ನಾವು ರೆಗ್ಯುಲರಾಗಿ ರಸಂ ಮಾಡ್ಕೊಳ್ಳೋಕ್ಕೆ ಈ ರಸಂ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಈ ಥರ ಜೀರಿಗೆ ಮತ್ತು ಮೆಣಸನ್ನ ಹುರಿದ್ಬಿಟ್ಟು ಹಾಕೋದ್ರಿಂದ ರಸಂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು 2-3 ಡೇಸ್ ಇಟ್ಟರು ಆ ಫ್ಲೇವರು ಹಾಗೇ ಇರುತ್ತೆ. ಈಗ ಆ ಮಿಕ್ಸಿ ಜಾರ್ಗೆ ಫ್ರೈ ಮಾಡಿದಂಥ ಜೀರಿಗೆ ಮತ್ತು ಮೆಣಸನ್ನ ಸೇರಿಸ್ಕೊಂಬಿಟ್ಟು ಅದೇ ಮಿಕ್ಸಿ ಜಾರಿಗೆನೆ ಒಂದು 2 ಲವಂಗ, ಒಂದು ಜಸ್ಟ್ ಒಂದು ಸ್ವಲ್ಪ ಚಕ್ಕೆ ಸೇರಿಸ್ಕೊಂಬಿಟ್ಟು ಅದರ ಜೊತೆಗೇ ಹಾಗೆ ಸ್ವಲ್ಪ ಕೊಬ್ಬರಿನ ಸೇರಿಸ್ಕೊಂಬಿಟ್ಟು ಸೊ ಕೊಬ್ಬರಿನ ಹಾಕ್ಕೊಳ್ಳೋಣ. ಸೊ ಈ ರಸಮ್ಗೆ ಸ್ವಲ್ಪ ಹಸಿ ಕೊಬ್ಬರಿ, 1 ಇಂಚಷ್ಟು ಹಸಿ ಕೊಬ್ಬರಿ, ಹಾಗೆ 1 ಇಂಚಷ್ಟು ಇದಕ್ಕೆ ಒಣ ಕೊಬ್ಬರಿ ಸೇರಿಸ್ಕೊಂಡು ಹಾಕ್ಕೊಳ್ಳೋಣ. ಹಸಿ ಕೊಬ್ಬರಿ ಮತ್ತು ಒಣ ಕೊಬ್ಬರಿ ಎರಡೂ ಸೇರಿಸಿ ಹಾಕೋದ್ರಿಂದ ರಸಮ್ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಆ ರಸಮ್ ಮಾಡ್ತಿದ್ರೆ ಒಳ್ಳೆ ಘಮ ಬರ್ತಿರೋ ಅಷ್ಟು ಚೆನ್ನಾಗಿರುತ್ತೆ. ಮೇನ್ ಇದಕ್ಕೆ ಹಸಿ ಕೊಬ್ಬರಿ ಮತ್ತು ಒಣ ಕೊಬ್ಬರಿ, ಹಸಿ ಕರಿಬೇವು, ಒಬ್ಬಟ್ಟು ರಸಮ್ ಅಂತಂದರೆ ಗೊತ್ತಿರುತ್ತೆ ಆಲ್ಮೋಸ್ಟು ಹಳ್ಳಿಗಳ ಕಡೆ ಯಾವ ಥರ ಮಾಡ್ತಾರೆ ಅಂತ. ಹಸಿ ಕರಿಬೇವು ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರ್ತಿರುತ್ತೆ. ಸೊ ಈಗ ಇದನ್ನು ಸಹ ಪೌಡ್ರ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಈಗ ಒಬ್ಬಟ್ಟು ರಸಮ್ ಮಾಡ್ಕೊಳ್ಳೋಣ. ಸೊ ನಾನಿಲ್ಲಿ ಹುಣಸೆಹಣ್ಣು ಬೇಕಾದ್ರೆ ನೀವು ಬರೀ ಹುಣಸೆಹಣ್ಣು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಸೇರಿಸ್ಕೋಬೇಕಾಗುತ್ತೆ. ನೀವು ಬರೀ ಹುಣಸೆಹಣ್ಣಾದರೂ ಹಾಕೋಬೋದಿಲ್ಲ ಅಂತಂದರೆ ಸ್ವಲ್ಪ ಹುಣಸೆಹಣ್ಣು ಮತ್ತು ಒಂದು ಚೆನ್ನಾಗಿ ಹಣ್ಣಾಗಿರುವಂಥ ಟೊಮೊಟೊ ಬಿಸಿನೀರಿಗೆ ಹಾಕಿಬಿಟ್ಟು ಅದನ್ನು ಸಹ ಕಿವುಚ್ಕೊಂಡು ಮಾಡ್ಕೋಬೋದು. ಟೊಮೊಟೊ ಬೇಡ ಅಂತಂದರೆ ಅದು ಆಪ್ಷನ್ ಅಷ್ಟೇ, ಸ್ಕಿಪ್ ಮಾಡ್ಕೋಬೋದು. ಇಲ್ಲ ಬರೀ ಹುಣಸೆಹಣ್ಣು ಸ್ವಲ್ಪ ಜಾಸ್ತಿ ಹಾಕೋಬೇಕಾಗುತ್ತೆ. ಒಬ್ಬಟ್ಟು ರಸಮ್ ಅಂತಂದರೆ ಸ್ವಲ್ಪ ಹುಳಿ ಜಾಸ್ತಿನೇ ಇರುತ್ತಲ್ವ. ಸೊ ಹುಳಿ ಜಾಸ್ತಿ ಇದ್ದರೆ ಒಂದು 2-3 ಡೇಸ್ ಇದ್ರೂ ಅದು ಏನೂ ಆಗಲ್ಲ. ಸೊ ಆ ಕುದಿಯೋ ಅಷ್ಟು ರಸಮು ಆ ಫ್ಲೇವರು ಚೆನ್ನಾಗೇ ಇರುತ್ತೆ. ಒಬ್ಬಟ್ಟು ರಸಮ್ ಅಂದರೆ ಆಲ್ಮೋಸ್ಟು ಬಿಸಿ ತಿನ್ನೋದಕ್ಕಿಂತ ತಂಗಳು ತಿನ್ನೋದೇ ತುಂಬಾ ಚೆನ್ನಾಗಿರುತ್ತೆ. ಆ ಒಂದಿನ ಆದಮೇಲೆ ನೆಕ್ಸ್ಟ್ ಡೇನೇ ಆ ಒಬ್ಬಟ್ಟು ರಸಮ್ ಟೇಸ್ಟ್ ಕೊಡೋದು ಅಷ್ಟು ಚೆನ್ನಾಗಿರುತ್ತೆ. ಸೊ ಇವಾಗ ಹುಣಸೆಹಣ್ಣೆಲ್ಲ ಕಿವುಚ್ಬಿಟ್ಟು ಹುಣಸೆಹಣ್ಣು ಬೆಳೆದೆಲ್ಲ ತೆಗೆದುಬಿಟ್ಟು ಇವಾಗ ನೀರು ಸಹ ರೆಡಿ ಮಾಡಿಟ್ಕೊಂಡಿದ್ದೀವಲ್ಲ, ಇನ್ನೊಂದು ಕಡೆ ಪೌಡ್ರು ಸಹ ರೆಡಿಯಾಗಿದೆ. ಈಗ ರಸಮ್ ಮಾಡ್ಕೊಳ್ಳಿಕ್ಕೆ ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಅದಕ್ಕೆ ಆಯಿಲ್ನ ಸೇರಿಸ್ಕೊಳ್ಳೋಣ. ಆಯಿಲ್ ಹಾಕಿದ ಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ಸೇರಿಸ್ಕೊಳ್ಳೋಣ. ಸೊ ಈ ಒಬ್ಬಟ್ಟು ರಸಮ್ಗೆ ಒಂದು ಈರುಳ್ಳಿನೂ ಕಟ್ ಮಾಡಿ ಹಾಕ್ಕೋಬೇಕಾಗುತ್ತೆ. ಸೊ ನಾವು ನಾರ್ಮಲ್ ರಸಮ್ಗೂ ಇವಾಗ ಈ ಒಬ್ಬಟ್ಟು ರಸಮ್ಗೂ ತುಂಬ ಡಿಫ್ರೆನ್ಸ್ ಇರುತ್ತೆ ಅಂತಂದಲ್ಲ. ಸೊ ಅದಕ್ಕೆ ನಾರ್ಮಲ್ ರಸಮ್ ಮಾಡ್ಬೇಕಾದ್ರೆ ನಾವು ಒಂದೊಂದು ಸಲ ಈರುಳ್ಳಿ ಹಾಕ್ತೀವಿ, ಒಂದೊಂದು ಸಲ ಹಾಕಲ್ಲ. ಬಟ್ ಈ ಒಬ್ಬಟ್ಟು ರಸಮ್ ಮಾಡ್ಬೇಕಾದ್ರೆ ಕಂಪಲ್ಸರಿ ಈರುಳ್ಳಿ ಹಾಕಲೇಬೇಕಾಗುತ್ತೆ. ಒಂದು ಈರುಳ್ಳಿ ಹಾಕ್ಕೊಂಬಿಟ್ಟು ಇದಕ್ಕೇನು ಸ್ವಲ್ಪ ಹಸಿ ಕರಿಬೇವನ್ನ ಸೇರಿಸ್ಕೊಂಬಿಟ್ಟು ಹಾಗೆ ಒಣಮೆಣ್ಸಿನ್ಕಾಯಿ. ಸೊ ನಾವು ಮೆಣಸನ್ನು ಹಾಕಿರ್ತೀವಲ್ಲ, ಅದು ಸ್ವಲ್ಪ ಖಾರ ಜಾಸ್ತಿ ಇರುತ್ತೆ. ಈಗ ಒಣಮೆಣ್ಸಿನ್ಕಾಯಿ ನೋಡಿಕೊಂಡು ಖಾರಕ್ಕೆ ತಕ್ಕಂತೆ ಹಾಕ್ಕೊಳ್ಳೋಣ. ಈಗ ಈರುಳ್ಳಿ ಫ್ರೈ ಆದಮೇಲೆ ಇದಕ್ಕೆ ಒಣಮೆಣ್ಸಿನ್ಕಾಯಿ ಸೇರಿಸ್ಕೊಂಡು ಒಂದು 2 ನಿಮಿಷ ಫ್ರೈ ಮಾಡಿಕೊಂಡು ಈಗ ನಾವು ಮೊದಲೇ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಿ ರಸಂ ಪೌಡ್ರನ್ನ, ಆ ರಸಂ ಪೌಡರ್ ಹಾಕೊಂಡ್ಮೇಲೆ ಒಂದು 2 ನಿಮಿಷ ಚೆನ್ನಾಗಿ ಅದು ಫ್ರೈ ಮಾಡ್ಕೋಬೇಕು. ಆ ಪೌಡರ್ ಹಾಕಿದ ಮೇಲೆ ಫ್ರೈ ಮಾಡ್ತಿರ್ತೀವಲ್ಲ, ಒಳ್ಳೆ ಘಮ ಬರ್ತಿರುತ್ತೆ. ಸೊ ನಾವು ಇಲ್ಲಿ ಮಾಡ್ತಿದ್ರೆ ಒಂದು 2-3 ಮನೆಗೆ ಆ ಘಮ ಹೋಗ್ತಿರುತ್ತೆ, ಅಷ್ಟು ಫ್ಲೇವರಾಗಿ ಬರ್ತಿರುತ್ತೆ. ಯಾಕಂದ್ರೆ ನಾವು ಮೊದಲೇ ಎಲ್ಲ ರೋಸ್ಟ್ ಮಾಡಿ ಹಾಕಿರ್ತೀವಲ್ಲ. ಇದಕ್ಕೇ ಒಂದು ಪಿಂಚಷ್ಟು ಅರಿಶಿನ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನಾವು ಮೊದಲೇ ಇವಾಗ ಹುಣಸೆ ಹಣ್ಣೆಲ್ಲ ಕಿವುಚ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಆ ನೀರನ್ನ ಸೇರಿಸ್ಕೊಳ್ಳೋಣ. ನಿಮಗೆ ಟೊಮೊಟೊ ಹಾಕಿದ್ರೆ ಆ ಫ್ಲೇವರ್ ಇನ್ನೂ ತುಂಬಾ ಚೆನ್ನಾಗಿರುತ್ತೆ, ಟೊಮೊಟೊನೂ ಸಹ ಹಾಕೋಬೋದು. ಈಗ ನೀರು ಹಾಕ್ಕೊಂಬಿಟ್ಟು ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡ್ಬಿಟ್ಟು ರಸಂ ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡೋಣ. ಇದರ ಜೊತೆಗೇ ಈ ರಸಂ ಚೆನ್ನಾಗಿ ಕುದಿಯೋ ಬರೋ ಟೈಮಲ್ಲೇ ಸ್ವಲ್ಪ ಕೊತ್ತಂಬರಿ ಹಾಗೆ ಇದಕ್ಕೇ ಸ್ವಲ್ಪ ಹಸಿ ಕರಿಬೇವನ್ನ ಕಡ್ಡಿಗಿದ್ರೆ ಕಡ್ಡಿ ಸಮೇತ ಹಾಕಿ, ಕಡ್ಡಿನ ಇಲ್ಲ ಅಂತಂದರೆ ಸ್ವಲ್ಪ ಬಿಡಿಸ್ಬಿಟ್ಟಾರು ಹಸಿ ಕರಿಬೇವನ್ನ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಒಂದು 10ರಿಂದ 15 ನಿಮಿಷ ರಸಂ ಚೆನ್ನಾಗಿ ಕುದಿಸ್ಕೊಂಡ್ರೆ ರಸಂ ಅಂತೂ ಪರ್ಫೆಕ್ಟಾಗಿ ರೆಡಿಯಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಆ ರಸಮ್ ಅಂತ ಕುದೀತಿದ್ರೆ ಆ ಫ್ಲೇವರ್ಗೆ ಹೊಟ್ಟೆ ತುಂಬುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇವಾಗ ರಸಮ್ಮು ಸಹ ಚೆನ್ನಾಗಿ ಕುದಿ ಬರ್ತಿದ್ರೆ ಈಗ ರಸಮ್ಮು ಆಯಿತು. ಇನ್ನೊಂದು ಕಡೆ ನಾನು ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಳ್ಳೋಕ್ಕೆ ಅದಕ್ಕೂ ಮಾವಿನಕಾಯಿ ಎಲ್ಲ ಈರುಳ್ಳಿ ಹಾಗೆ ಮಾವಿನಕಾಯಿ ಎಲ್ಲ ತುರಿದಿಟ್ಕೊಂಡಿದ್ದೀನಿ. ಸೊ ಈಗ ಗೊಜ್ಜು ಸಹ ಬೇಗ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಗೊಜ್ಜು ಪ್ರಿಪೇರ್ ಮಾಡ್ಕೊಳ್ಳೋಕ್ಕೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ನಾನೇನು ಜಾಸ್ತಿ ಅಡುಗೆಗಳೇನು ಮಾಡ್ತಿಲ್ಲ, ಸಿಂಪಲ್ಲಾಗಿ ಚಿತ್ರಾನ್ನ ಹಾಗೆ ಒಬ್ಬಟ್ಟು ರಸಮ್ಮು ಹಾಗೆ ರೈಸು, ಇದ್ರ ಜೊತೆಗೆ ಒಂದು ಹಪ್ಪಳ ಮಾಡ್ಕೊಂಬಿಟ್ರೆ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಗೊಜ್ಜು ಮಾಡ್ಕೊಳ್ಳಿಕ್ಕೆ ಒಂದು ಬಾಣಲೆಗೆ 7ರಿಂದ 8 ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಂಡು ಇದಕ್ಕೆ ಒಂದು 1/4 ಕಪ್ಪಷ್ಟು ಕಡಲೆ ಬೀಜ ಹಾಗೆ ಸಾಸಿವೆ, ಇದಕ್ಕೆ ಒಂದು 3 ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಬೇಕಿದ್ರೆ ನೀವು ಕಡಲೆಬೇಳೆ ಮತ್ತು ಕಡಲೆ ಬೀಜನ ಫ್ರೈ ಮಾಡಿಕೊಂಡು ಸೈಡ್ಗೆ ತೆಗೆದುಕೊಂಡ್ಬಿಟ್ಟು ನಾವು ರೈಸೆಲ್ಲ ಕಳಿಸ್ಕೊತೀವಲ್ಲ, ಗೊಜ್ಜು ಮಿಕ್ಸ್ ಮಾಡ್ತೀವಲ್ಲ, ಆ ಟೈಮಲ್ಲೂ ಬೇಕಾದ್ರೂ ಸೇರಿಸ್ಕೋಬೋದು. ಬಟ್ ನಾನು ಇವಾಗ ಒಟ್ಟಿಗೆ ಮಾಡ್ಕೊತೀನಿ. ಗೊಜ್ಜು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡ್ಕೊತಿದ್ದೀನಿ, ಯಾಕಂದರೆ ಚಿತ್ರಾನ್ನ ಮಾವಿನಕಾಯಿ ಚಿತ್ರಾನ್ನ ಗೊಜ್ಜು ಆಗಿರೋದನ್ನ ನಾವು ಸ್ಟೋರ್ ಮಾಡಿಕೊಂಡ್ರು 3 ದಿನ ಸ್ಟೋರ್ ಮಾಡಿಕೊಂಡ್ರು ಹಾಗೆ ಇರುತ್ತೆ. 3-4 ಡೇಸ್ ಬೇಕಾದ್ರೂ ಫ್ರಿಜ್ಜಲ್ಲಿ ಇಟ್ಕೋಬೋದು ಮಾವಿನಕಾಯಿ ಚಿತ್ರಾನ್ನ, ಯಾಕೆ ಹುಳಿ ಇರುತ್ತಲ್ವ, ಚೆನ್ನಾಗೇ ಇರುತ್ತೆ ಅಂತ ಹೇಳ್ಬಿಟ್ಟು. ಈಗ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ಕರಿಬೇವು ಹಾಗೆ ಖಾರಕ್ಕೆ ತಕ್ಕಂತೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡ್ರೆ ಬೇಗ ಈರುಳ್ಳಿ ಫ್ರೈ ಆಗುತ್ತೆ. ಈಗ ಈರುಳ್ಳಿ ಎಲ್ಲನೂ ಫ್ರೈ ಮಾಡ್ಕೊಂಬಿಟ್ಟು ನಾನು ಇಲ್ಲಿ ಮಾವಿನಕಾಯಿ ಸ್ವಲ್ಪ ಹುಳಿ ಇರೋ ಮಾವಿನಕಾಯಿನ ತುರಿದಿಟ್ಕೊಂಡಿದ್ದೀನಿ, ಒಂದು ಮಾವಿನಕಾಯಿ ಫುಲ್ ಹಾಕ್ಕೊತಿದ್ದೀನಿ. ಸೊ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಸೇರಿಸ್ಕೊತಿದ್ದೀನಿ. ಒಂದು ಪಿಂಚಷ್ಟು ಅರಿಶಿನ ಹಾಕ್ಕೊಂಡು, ಜಾಸ್ತಿ ಅರಿಶಿನ ಹಾಕೋಕ್ಕೆ ಹೋಗ್ತಿಲ್ಲ, ಒಂದು ಪಿಂಚಷ್ಟು ಅರಿಶಿನ ಹಾಕ್ಕೊಂಬಿಟ್ಟು ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ತುರಿದಿಟ್ಟಂಥ ಮಾವಿನಕಾಯಿ ಐತಲ್ಲ, ಅದನ್ನು ಸೇರಿಸ್ಕೊಂಬಿಟ್ಟು ಆ ಮಾವಿನಕಾಯಿಗೆ ಈರುಳ್ಳಿ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಒಂದು 5 ನಿಮಿಷ ಆಯಿಲಲ್ಲಿ ಫ್ರೈ ಮಾಡಿಕೊಂಡ್ರೆ ಸಾಕು, ಮಾವಿನಕಾಯಿ ಚಿತ್ರಾನ್ನ ಗೊಜ್ಜು ರೆಡಿಯಾಗುತ್ತೆ. ಹಾಗೆ ನಿಮ್ಗೆ ಏನಾದ್ರು ಬೇಕಿದ್ರೆ ಸ್ವಲ್ಪ ಹುಳಿ ಬೇಕು ಅಂದರೆ ಸ್ವಲ್ಪ ಲೆಮೆನು ಸಹ ಸೇರಿಸ್ಕೋಬೋದು, ಅದು ಟೇಸ್ಟು ಚೆನ್ನಾಗೇ ಇರುತ್ತೆ.
ಹಾಗೆ ಈಗ ಮಾವಿನಕಾಯಿ ಗೊಜ್ಜು ಸಹ ರೆಡಿ ಆಯ್ತಲ್ಲ. ನಾನೇನು ಇವತ್ತು ಹಬ್ಬಕ್ಕೆ ಜಾಸ್ತಿ ಅಡುಗೆಗಳೇನು ಮಾಡ್ತಿಲ್ಲ, ಸಿಂಪಲ್ಲಾಗೇ ಮಾಡ್ಕೊತಿದ್ದೀನಿ. ಹಾಗೆ ಚಿತ್ರಾನ್ನ, ಹಾಗೆ ಇದರ ಜೊತೆಗೇ ಒಬ್ಬಟ್ಟು ರಸಮ್ಮು, ರೈಸು, ಹಾಗೆ ಒಬ್ಬಟ್ಟು, ಇದ್ರ ಜೊತೆಗೆ ಒಂದು ಹಪ್ಪಳ ತೆಲೆಸ್ಕೊಂಡ್ಬಿಟ್ರೆ ಸಿಂಪಲ್ಲಾಗೇ ಅಡುಗೆನ ಮುಗಿದೋಗುತ್ತೆ. ಕೊನೆಯದಾಗಿ ಕೊತ್ತಂಬರಿ ಹಾಕ್ಕೊಂಡ್ಬಿಟ್ರೆ ಗೊಜ್ಜು ಸಹ ರೆಡಿ ಆಯಿತು. ಈಗ ಗೊಜ್ಜು ರೆಡಿ ಆದಮೇಲೆ ಇನ್ನೊಂದು ಕಡೆ ರೈಸೂ ಆಗಿದೆಯಲ್ಲ, ಗೊಜ್ಜು ಸ್ವಲ್ಪ ತಣ್ಣಗೆ ಹಾಕಿ ಬಿಟ್ಬಿಡ್ತಿದ್ದೀನಿ. ಆಮೇಲೆ ರೈಸ್ನ ಮಿಕ್ಸ್ ಮಾಡಿ ಕಳಿಸ್ಕೊಳ್ಳೋಣ ಅಂತ ಈಗ ಹಪ್ಪಳ ಒಂದು ಹಾಕ್ಕೊಬಿಡೋಣ ಸೈಡ್ಗೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಎಣ್ಣೆ ಇಕ್ಕೊಂಬಿಟ್ಟು ಈ ಥರ ಸಣ್ಣ ಸಣ್ಣ ಸಂಡಿಗೆ ಬರ್ತಾವಲ್ಲ, ಆ ಥರ ಹಪ್ಪಳನ ಹಾಕ್ಕೊತಿದ್ದೀನಿ. ಸೊ ಇಷ್ಟಿದ್ರೆ ಪರ್ಫೆಕ್ಟಾಗಿ ಊಟ ಮಾಡ್ಬೋದು. ಸೊ ಜಾಸ್ತಿ ಅಡುಗೆ ಮಾಡಿ ಒಂದೇ ಸಲ ತಿಂದೇ ಇರೋಕ್ಕಾಗದಷ್ಟು ವೇಸ್ಟ್ ಮಾಡೋಬೋದು. ಈ ಥರ ಸಿಂಪಲ್ಲಾಗೇ ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಮಾಡ್ಕೊಂಡಾಗ ನಾವು ಹೊಟ್ಟೆ ತುಂಬ ತಿನ್ಬೋದು ಅಂತ ನನಗನ್ಸುತ್ತೆ. ಸೊ ನಿಮ್ಗೆ ಯಾವ ಥರ ಅನಿಸುತ್ತೆ ಅಂತ ನೀವು ಸಹ ಕಮೆಂಟ್ ಮಾಡಿ. ಸೊ ಹಪ್ಪಳ ಎಲ್ಲ ತೆಲಿಸ್ಕೊಂಬಿಟ್ಟು ಕೊನೆಯದಾಗಿ ಒಬ್ಬಟ್ಟು ಮಾಡ್ಕೊಳ್ಳೋಣ ಅಂತ. ಸೊ ಅದು ಅಷ್ಟೊತ್ತಿಗೆ ನಾವು ಫ್ರಿಜ್ಜಿಂದ ತೆಗೆದಿಟ್ಟಂಥ ಹೂರ್ಣನೂ ಸ್ವಲ್ಪ ಕೂಲ್ ಆಗಿರುತ್ತಲ್ಲ, ಆರಾಮಾಗಿ ಮಾಡ್ಕೋಬೋದು ಅಂತ. ಈಗ ಹಪ್ಪಳ ಸಹ ರೆಡಿ ಆದಮೇಲೆ ಒಬ್ಬಟ್ಟಿಗೂ ಸಹ ಹೆಂಚೆಲ್ಲ ಇಟ್ಬಿಟ್ಟು ಈ ಥರ ಬಟರ್ ಪೇಪರ್ ಮೇಲೆ ಮಾಡ್ತಿದ್ದೀನಿ ಇವತ್ತು. ಒಂದು ಬಟರ್ ಪೇಪರ್ ಇತ್ತು, ಕೇಕ್ ಬೇಕ್ ಮಾಡಬೇಕಾದ್ರೆ ತಗೊಬಂದಿದ್ದೆ, ಅದೇ ಪೇಪರ್ನ ಬಳಸ್ಕೊಂಡು ಇವತ್ತು ಅದ್ರ ಮೇಲೆ ಒಬ್ಬಟ್ಟನ್ನ ತಟ್ಟೋಣ ಅಂದ್ಕೊಂಡಿದ್ದೀನಿ. ಹೂರ್ಣನೂ ಸಹ ಚೆನ್ನಾಗಿ ಒಂದು ಹದಕ್ಕೆ ಬಂದಿದೆ. ಈಗ ಇನ್ನೊಂದು ಕಡೆ ಮೈದಾ ಹಿಟ್ಟು ನಾವು ಚಿರೋಟಿ ರವೆ ಹಾಕಿಬಿಟ್ಟು ಕಳಿಸಿಟ್ಟಿದ್ವಲ್ಲ, ಅದು ಸಹ ಹಿಟ್ಟು ಒಂದು 1.5 ಅವರ್ ಆಗಿತ್ತು. ಇವಾಗ ಅದು ಸಹ ಚೆನ್ನಾಗಿ ನೆಂದಿದೆ. ಈಗ ಹೂರ್ಣದ್ದು ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಹೂರ್ಣ ಉಂಡೆಗಳೆಲ್ಲ ಮಾಡಿಕೊಂಡು ಇಟ್ಕೊತಿದ್ದೀನಿ. ನಾವೇನು ಒಬ್ಬಟ್ಟೇನು ಹೆಚ್ಚಿಗೆ ತಿನ್ನಲ್ಲ, ಬಟ್ ನಮಗೆ ದೇವ್ರ ಹೆಡೆಗೆ ಹಾಗೆ ನಮ್ಗೆ ಒನ್ ಟೈಮ್ಗೆ ತಿನ್ನೋ ಅಷ್ಟೇ ಮಾಡಿಕೊಂಡು ಜಾಸ್ತಿ ಕ್ವಾಂಟಿಟಿಯಲ್ಲಿ ಏನೂ ಮಾಡ್ಕೋಗ್ತಿಲ್ಲ. ಸ್ವೀಟ್ ಅಂದರೆ ನಮ್ಗೆ ಒನ್ ಟೈಮ್ಗಾದ್ರೆ ಸಾಕಾಗ್ಬಿಡುತ್ತೆ. ಅಷ್ಟು ಎಷ್ಟು ಬೇಕೋ ಅಷ್ಟು ಉಂಡೆಗಳನ್ನೆಲ್ಲ ಮಾಡ್ಕೊಂಡು ಒಂದು ಪ್ಲೇಟ್ಗೆ ಇಟ್ಕೊಂಡಿದ್ದೀನಿ. ಸೊ ನಾವು ಒಂದೊಂದೇ ಈ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ನಾವು ಒಬ್ಬಟ್ಟು ತಟ್ಟಕ್ಕೂ ತುಂಬ ಈಸಿಯಾಗಿ ಆಗ್ಬಿಡುತ್ತೆ. ಒಂದು ಸಲ ಮೈದಾ ಹಿಟ್ಟು ಮುಟ್ಟಿದ ಮೇಲೆ ಮತ್ತೆ ಅದನ್ನು ಹೂರ್ಣನೂ ಮುಟ್ಟೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಇವಾಗ ಬಟರ್ ಪೇಪರ್ಗೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಬಿಟ್ಟು ಹಿಟ್ಟು ಸಹ ಪರ್ಫೆಕ್ಟಾಗಿ ನೆಂದಿದೆ ಈಗ. ಸೊ ಅದನ್ನು ಸ್ವಲ್ಪ ಸ್ವಲ್ಪ ತಗೊಂಡು ನಾರ್ಮಲಾಗಿ ನೀವು ರೆಗ್ಯುಲರಾಗಿ ಆ ಥರ ಮಾಡ್ತೀರ ಅದೇ ಥರ ನಾನು ಮಾಡಿಬಿಟ್ಟು ಒಬ್ಬಟ್ಟನ್ನ ಸಹ ಎಷ್ಟು ಬೇಕೋ ಅಷ್ಟು ಸುಟ್ಕೊಂಡೆ. ಸೊ ಬೇಕಿದ್ರೆ ಆಮೇಲೆ ಇನ್ನೂ ಮಾಡ್ಕೋಬೋದು. ಇವಾಗ ಸದ್ಯಕ್ಕೆ ಎಷ್ಟು ಬೇಕೋ ದೇವ್ರಿಗೆ ಆಗುವಷ್ಟು, ಹಾಗೆ ನಮಗೆ ಒನ್ ಟೈಮ್ಗೆ ತಿನ್ನೋಕ್ಕಾಗುವಷ್ಟು ಮಾಡ್ಕೊಳ್ಳೋಣ ಅಂತ ಈ ಥರ ಮಾಡಿಕೊಂಡೆ. ಇನ್ನೊಂದು ಕಡೆ ದೇವ್ರಿಗೂ ಸಹ ಆವಾಗೆ ಸ್ವಲ್ಪ ದೇವ್ರ ಸಾಮಾನೆಲ್ಲ ನಿನ್ನೆನೇ ತೊಳೆದಿಟ್ಟಿದ್ನಲ್ಲ, ಈಗ ಅದನ್ನು ಸಹ ಎಲ್ಲ ನಿನ್ನೆನೇ ದೇವ್ರ ಸಾಮಾನೆಲ್ಲ ತೊಳೆದಿಕ್ಕಿದ್ನಲ್ಲ, ಈಗ ನಿನ್ನೆನೂ ನೈಟೇನೆ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ರೆಡಿ ಮಾಡಿದ್ದೆ. ಹಾಗೆ ಬೆಳಿಗ್ಗೆ ಹೂವು ಇಕ್ಬಿಟ್ಟು ಬೇಗ ಪೂಜೆನ ಮಾಡಿಬಿಡೋಣ. ಒಂದು ಕಡೆ ಅಡುಗೆ ಆಗೋಷ್ಟೊತ್ತಿಗೆ ಇನ್ನೊಂದು ಕಡೆ ನಮ್ಮ ಮನೆಯವರು ಸಹ ಬಾಗಿಲಿಗೆ ತೋರಣ ಆಗಿರ್ಬೋದು, ಈ ಹಬ್ಬ ಅಂದ್ರೆ ತೋರಣ ಇರಬೇಕಲ್ವ, ತೋರಣ ಹಾಗೆ ಹೂವಿಂದೆಲ್ಲನೂ ಹಾಕ್ತಿದ್ರು. ಸೊ ಅವ್ರು ಒಂದು ಕಡೆ ರೆಡಿ ಮಾಡ್ತಿದ್ರು, ನಾನು ಒಂದು ಕಡೆ ಅಡುಗೆನೂ ಮಾಡ್ತಿದ್ದೆ. ಇಬ್ಬರು ಸಹ ಬೇಗ ಮುಗಿಸ್ಕೊಂಬಿಟ್ರೆ ಬೇಗ ಪೂಜೆ ಮಾಡಿ ಎಲ್ಲ ಒಟ್ಟಿಗೆ ಕೂತ್ಕೊಂಡು ತಿನ್ಬೋದು, ಸ್ವಲ್ಪ ರಿಲ್ಯಾಕ್ಸ್ ಆಗೂ ಮಾಡ್ಕೋಬೋದು ಅಂತ. ಹೆಂಗೂ ಟೈಮ್ ಇತ್ತಲ್ವ ಅಂತ ಹೇಳ್ಬಿಟ್ಟು ಒಬ್ಬಟ್ಟು ಮಧ್ಯಾಹ್ನಕ್ಕೆ ಆಗೋಷ್ಟು ಎಲ್ಲ ಎಷ್ಟು ಹೂರ್ಣ ಇತ್ತು ಅಷ್ಟನ್ನು ಮಾಡಿಕೊಂಡು ಮುಗಿಸ್ಕೊಂಡ್ಬಿಟ್ಟಿದ್ದೆ. ಸೊ ಈ ಥರ ಒಬ್ಬಟ್ಟು ಮಾಡ್ಬೇಕಂದ್ರೆ ನಿಜ ಪ್ರೋಸೆಸ್ ಅಂತೂ ಜಾಸ್ತಿನೇ ಹಿಡಿಯುತ್ತೆ, ಎಲ್ಲನೂ ಒಟ್ಟಿಗೆ ಮಾಡ್ಕೋಬೇಕಂದ್ರೆ ನಿಜ ತುಂಬಾ ಕಷ್ಟ ಆಗ್ಬಿಡುತ್ತೆ. ಸೊ ಒಬ್ಬಟ್ಟು ಮಾಡ್ಬೇಕಾದ್ರೆ ಇನ್ನೊಬ್ರು ಹೆಲ್ಪ್ ಇದ್ದರೆ ನಮಗೆ ಬೆಸ್ಟು ಅಂತ ನನಗೆ ಅನಿಸುತ್ತೆ. ಸೊ ಒಬ್ಬೊಬ್ರು ಇದ್ದಾಗ ಗೊತ್ತಾಗುತ್ತೆ ಆ ಕಷ್ಟ ಎಷ್ಟಿರುತ್ತೆ, ಒಬ್ಬೊಬ್ಬರೇ ಮಾಡ್ಕೊಳ್ಳೋದು ಯಾವ ಥರ ಇರುತ್ತೆ ಅಂತ. ಬಟ್ ಒಬ್ಬೊಬ್ರು ಮಾಡ್ತಿದ್ರೆ ಒಬ್ಬ ತಟ್ಕೊಡ್ತಿದ್ರೆ ಇನ್ನೊಬ್ಬರು ಸುಡ್ತಿದ್ರೆ ಒಬ್ಬಟ್ಟು ಬೇಗನೆ ಆಗ್ಬಿಡುತ್ತೆ. ಕೊನೆಯದಾಗಿ ಒಬ್ಬಟ್ಟು ಎಲ್ಲನೂ ಮಾಡ್ಕೊಂಬಿಟ್ಟೆ. ನಮಗೆ ಒಬ್ಬೊಬ್ರು ಮಾಡಬೇಕಂದ್ರೆ ಸ್ವಲ್ಪ ಕ್ವಾಂಟಿಟಿಗೆ ಹೀಗೆ ಅನಿಸುತ್ತೆ, ಬಟ್ ಮೊದಲಿನ ಕಾಲದಲ್ಲಿ ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತಿರಲ್ಲ ಒಬ್ಬಟ್ಟು, ಅವ್ರು ಹೇಗೆ ಮಾಡ್ತಿದ್ರು ಅಂತ ಒಂದ್ಸಲ ಇಮ್ಯಾಜಿನ್ ಮಾಡ್ಕೊಂಡ್ರೆ ಹೇಗೆ ಮಾಡ್ತಿದ್ರು ಅವರೆಲ್ಲ ಈ ಥರ ಅಂತ ಆ ಥರನೂ ಒಂದ್ಸಲ ಯೋಚನೆ ಮಾಡಿದ್ರೆ ಸೊ ನಾವೇ ಬೆಸ್ಟಪ್ಪ, ಈ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ತೀವಲ್ಲ ಇಷ್ಟು ಬೇಗ ಆದರೂ ಅಂತ ಅಂದ್ಕೊತೀವಿ. ಸೊ ಫೈನಲಾಗಿ ಅಡುಗೆ ಕೆಲಸ ಎಲ್ಲ ಮುಗೀತು. ಒಂದು ಸಲ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಈಗ ದೇವರಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ದೇವ್ರಿಗೂ ಸಹ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೆ. ಹಾಗೆ ನಾನಿಲ್ಲಿ ಮೇಯ್ನು ಯುಗಾದಿ ಹಬ್ಬ ಅಂತಂದರೆ ಮಾವಿನಕಾಯಿ ಪಚ್ಚಡಿ ಮಾಡ್ತೀವಲ್ಲ, ನಿಮ್ಮ ಕಡೆ ಎಲ್ಲ ಇದೇ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನಮ್ಮ ಕಡೆ ಈ ಹಬ್ಬಕ್ಕೆ ಚಿತ್ರಾನ್ನ ಒಬ್ಬಟ್ಟು ಹೇಗೆ ಇರಬೇಕು ಕಂಪಲ್ಸರಿ, ಈ ಮಾವಿನಕಾಯಿ ಪಚ್ಚಡಿ ಸಹ ಅದೇ ಥರ ಕಂಪಲ್ಸರಿ ಇರಲೇಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣನ್ನ ಸ್ವಲ್ಪ ಗಟ್ಟಿಯಾಗಿ ಕಿವುಚ್ಕೊಂಡು ಇಟ್ಕೊಂಡ್ಬಿಟ್ಟು ಅದಕ್ಕೆ ಮಾವಿನಕಾಯಿನ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಉಪ್ಪು ಹಾಗೆ ಬೆಲ್ಲ ಇದರ ಜೊತೆಗೇ ಸ್ವಲ್ಪ ಖಾರದ ಪುಡಿನ ಸೇರಿಸ್ಕೊಂಡ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ರೆ ಮಾವಿನಕಾಯಿ ಪಚ್ಚಡಿ ರೆಡಿ ಆಗುತ್ತೆ. ಬಟ್ ನಮಗೆ ಈ ಹಬ್ಬಕ್ಕೂ ಇದಂತೂ ತುಂಬಾ ಮುಖ್ಯವಾಗಿರಬೇಕಾದದ್ದೇ ಇದು. ಒಬ್ಬಟ್ಟು ಹೆಂಗೆ ಇರಬೇಕು ಕಂಪಲ್ಸರಿ ಇದಂತೂ ಪರ್ಫೆಕ್ಟಾಗಿ ಹಾಗೆ ಇರಬೇಕಾಗುತ್ತೆ. ಸೊ ಇದು ನಾನೇ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ತೀನಿ, ಯಾಕಂದರೆ ದೇವರಿಗೆ ನೈವೇದ್ಯಕ್ಕೂ ಇಡಬೇಕು, ಹಾಗೆ ನಮಗೆ ಒನ್ ಟೈಮ್ ಅದು ಪ್ರಸಾದ ಥರ ತಿಂತೀವಲ್ಲ ಅಷ್ಟೇ ಸಾಕು ಅಂತ ಒನ್ ಟೈಮ್ಗೆ ಈ ಥರ ಸ್ವಲ್ಪನೇ ಕ್ವಾಂಟಿಟಿಯಲ್ಲೇ ಮಾಡಿಕೊಂಡೆ. ಈಗ ಇದು ಸಹ ರೆಡಿ ಆಯ್ತಲ್ಲ. ಈಗ ಅಡುಗೆ ಮನೆಯೆಲ್ಲ ಕೆಲಸ ಎಲ್ಲ ಮುಗೀತು. ಈಗ ದೇವ್ರಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ದೇವ್ರ ಮುಂದೆ ಸಹ ಎಡೆ ಎಲ್ಲ ಹಾಕಬೇಕಲ್ಲ, ಅಲ್ಲಿಯೂ ಸಹ ದೇವ್ರಿಗೆ ಎಲ್ಲ ರೆಡಿ ಮಾಡಿದ್ಮೇಲೆ ನಾನು ಈ ಒಂದು ವೀಡಿಯೋನ ಶೂಟ್ ಮಾಡಿಕೊಂಡೆ. ಈ ಥರದ್ದು ವೀಡಿಯೋನ ಇನ್ನೂ ದೀಪ ಹಚ್ಚಿರಲಿಲ್ಲ. ಇದು ನಮಗೆ ಯುಗಾದಿ ಹಬ್ಬಕ್ಕೆ ನಮ್ಮ ಕಡೆ ಎಲ್ಲ ಈ ಥರ ದೇವ್ರಿಗೆ 3 ಎಡೆನ ಹಾಕ್ತೀವಿ. ಸೊ ನಿಮ್ಮ ಕಡೆ ಎಲ್ಲ ಇದೇ ಪ್ರೊಸೆಸ್ಸಲ್ಲೇ ಮಾಡ್ತೀರಾ, ಸೊ ಇದೇ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಎಷ್ಟು ಜನ ಈ ಥರ ದೇವ್ರಿಗೆ 3 ಎಡೆ ಹಾಕ್ತೀರಾ ಅಂತ. ಕೆಲವರೆಲ್ಲ ಬರೀ ಒಬ್ಬಟ್ಟು ಚಿತ್ರಾನ್ನ ಇಕ್ಬಿಟ್ಟು ಪೂಜೆ ಮಾಡ್ತಾರೆ. ಬಟ್ ಒಬ್ಬೊಬ್ಬರ ಕಡೆ ಒಂದೊಂದು ಥರ ಸಂಪ್ರದಾಯ ಇರುತ್ತಲ್ಲ, ನಮ್ಮ ಕಡೆ ಅಂತೂ ಇದೇ ಥರನೇ ಮಾಡೋದು. ದೇವ್ರಿಗೆ ಈ ಥರ ನಾವು ಮಾಡಿದಂಥ ಅಡುಗೆಗಳು ಟೇಸ್ಟ್ ಮಾಡ್ದಿರ ಹೆಂಜಲು ಟೇಸ್ಟ್ ಮಾಡ್ದಿರ ಹಾಗೆ 3 ಎಡೆನ ಹಾಕ್ಬಿಟ್ಟು ದೇವ್ರಿಗೆ ಇಕ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ನಾವು ತಿನ್ನೋದು, ಅದು ನಮ್ಮ ಕಡೆ ಸಂಪ್ರದಾಯ. ನಿಮ್ಮ ಕಡೆ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ನಾನು ಬಾಗಿಲಿಗೆ ಈ ಥರದೊಂದು ಭತ್ತದ ತೋರಣ ತರಿಸಿದ್ದೆ. ಹೆಂಗೂ ಹಬ್ಬದ ದಿನವೇ ತರಿಸಿದ್ವಲ್ಲ ಅಂತ ಹೇಳ್ಬಿಟ್ಟು ಹಬ್ಬದ ದಿನವೇ ಹಾಕ್ಬಿಟ್ಟು ಅದನ್ನು ಈ ಥರ ಬೇವಿನ ಸೊಪ್ಪು ಆಗಿರ್ಬೋದು, ಮಾವಿನ ಎಳೆ ಎಲ್ಲ ತೋರಣ ಕಟ್ಬಿಟ್ಟು ಹೂವು ಹಾಕಿದರೆ ತುಂಬಾ ಚೆನ್ನಾಗಿದೆ. ಈ ಥರ ಹಾಕಿದರೆ ಬಾಗಿಲಿಗೆ ನೋಡೋಕ್ಕೂ ತುಂಬಾ ಖುಷಿ ಆಗ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಹಾಗೆ ಇನ್ನು ದೇವರಿಗೆ ದೀಪ ಎಲ್ಲ ಹಚ್ಬಿಟ್ಟು ಸೊ ನಾನು ನಮ್ಮ ಮನೆಯವರಿಬ್ಬರು ಸೇರಿ ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಹಾಗೆ ಪೂಜೆ ಮಾಡಿದ ಮೇಲೆ ಒಂದು ಎಡೆನ ನಾವು ಅಲ್ಲಿ ದೇವರ ಹತ್ರ ಇಕ್ಕಿರ್ತೀವಲ್ಲ, ಒಂದು 5 ನಿಮಿಷ ಆದಮೇಲೆ ಒಂದು ತೊಗೊಂಡು ನಾವು ತಿಂತಿರ್ತೀವಿ, ಆಮೇಲೆ ಮಧ್ಯಾಹ್ನಕ್ಕೆ ಒಂದು ತಿಂತೀವಿ, ಇನ್ನೊಂದು ಮಾತ್ರ ಹಸುಗಳಿಗೆ ಇಕ್ಬಿಡ್ತೀವಿ. ಸೊ ಆ ಥರ ನಮ್ಮ ಕಡೆಯಲ್ಲಿ ಮಾಡ್ತೀವಿ. ಸೊ ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ನಾನು ಅಂದ್ಕೊಂಡಿದ್ದ ಟೈಮ್ಗೆ ಕರೆಕ್ಟ್ ಟೈಮ್ಗೆ ಪೂಜೆ ಮಾಡಿದೆ, ತುಂಬಾ ಖುಷಿ ಆಯಿತು. ಹಬ್ಬದ ದಿನ ಎಲ್ಲರೂ ಒಟ್ಟಿಗೆ ಸೇರಿ ಪೂಜೆ ಮಾಡೋದೊಂಥರ ಖುಷಿಯಾಗಿರುತ್ತೆ ಅಲ್ವಾ. ನಮಗಂತೂ ಈ ಹಬ್ಬ ತುಂಬಾ ಖುಷಿ ಕೊಡ್ತು. ನಿಮಗೆ ನಿಮ್ಮ ಜೀವನದಲ್ಲೂ ತುಂಬ ಖುಷಿ ಕೊಡಲಿ ಅಂತ ನಾನು ಬಯಸ್ತೀನಿ. ಹಾಗೆ ನಾವು ಮಾವಿಟ್ಟಂಥ ಬೇವು ಬೆಲ್ಲ ತಗೊಂಡ್ವಿ, ಹಾಗೆ ಮಾವಿನಕಾಯಿ ಪಚ್ಚಡಿ ಮಾಡಿದ್ವಲ್ಲ ಅದು ಸಹ ಪ್ರಸಾದವಾಗಿ ತಗೊಂಡ್ಬಿಟ್ಟು ಕೊನೆಯದಾಗಿ ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ವಿ. ಇದು ಇವತ್ತಿನ ಹಬ್ಬದ ದಿನದ ಬ್ಲಾಗ್ ಆಗಿತ್ತು ಫ್ರೆಂಡ್ಸ್. ನಿಮಗೆಲ್ಲರಿಗೂ ಇಷ್ಟ ಆಯಿತಾ? ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನಿಮಗೆ ಯಾವ್ದಾರು ರೆಸಿಪೀಸ್ ಬೇಕು ಅಂದರೆ, ಹಾಗೆ ಯಾವ್ದನ್ನ ಬ್ಲಾಗ್ಸ್ ಬೇಕು ಅಂದರೆ ಕಮೆಂಟ್ ಮಾಡಿ, ಆ ರೆಸಿಪೀಸನ್ನು ನಾನು ಮಾಡಿ ತೋರಿಸ್ತೀನಿ. ಈಗ ಕೊನೆಯದಾಗಿ ಊಟ ಮುಗಿಸ್ಕೊಂಬಿಟ್ರೆ ಇವತ್ತಿನ ದಿನಾನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನಿಮ್ಗೆ ಯಾವ್ದಾರು ರೆಸಿಪೀಸ್ ಬೇಕು ಅಂದರೆ ಕಮೆಂಟ್ ಮಾಡ್ತೀನಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you for watching friends.